ವಿಜಯಪುರದ ಅರಸ ಮತ್ತು ಮಂತ್ರಿ ಆಗಾಗ್ಗೆ ವೇಷ ಮರೆಸಿಕೊಂಡು ರಾಜ್ಯದೆಲ್ಲೆಡೆ ಸಂಚರಿಸುತ್ತಾ ಪ್ರಜೆಗಳ ಕಷ್ಟ ಸುಖಗಳನ್ನು ನೇರವಾಗಿ ತಿಳಿಯಲು ಪ್ರಯತ್ನಿಸುತ್ತಿದ್ದರು. ಒಂದು ದಿನ ಹೀಗೆ ಹೋಗುತ್ತಿದ್ದಾಗ ಅಲ್ಲೊಬ್ಬ ವ್ಯಕ್ತಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ. ಇದನ್ನು ನೋಡಿದ ರಾಜನು ಮಂತ್ರಿಗಳ ಹತ್ತಿರ, ಈ ಮನುಷ್ಯ ಹೇಗೆ ಕೂತಿದ್ದಾನೆ? ನನಗೆ ಇವನ ಬಗ್ಗೆ ಒಳ್ಳೆಯ ಭಾವನೆ ಮೂಡುತ್ತಿಲ್ಲ. ಇವರ ಬಗ್ಗೆ ಎಲ್ಲ ವಿಚಾರಿಸಿ ಹೇಳಿ ಎಂದ. ಮಂತ್ರಿ, ಆಗಬಹುದು, ಹಾಗೆ ಮಾಡುತ್ತೇನೆ ಎಂದ. ಮರುದಿನ ಮಂತ್ರಿ ಒಬ್ಬ ಗೂಢಚಾರಿಯ ಮೂಲಕ ಆ ಮನುಷ್ಯನ ಕುರಿತು ಎಲ್ಲಾ ವಿಷಯ ತಿಳಿದನು. ಅನಂತರ ರಾಜನ ಬಳಿ ಬಂದ ಮಂತ್ರಿಯು, ಪ್ರಭು, ನಮ್ಮ ಅರಮನೆಗೆ ಶ್ರೀಗಂಧದಿಂದ ಮಾಡಿದ ಕೆಲವು ಪೀಠೋಪಕರಣಗಳು ಹಾಗೂ ಕೆತ್ತನೆಯ ವಿಗ್ರಹಗಳ ಅಗತ್ಯವಿದೆ. ದೇವಸ್ಥಾನದ ರಥೋತ್ಸವಕ್ಕೆ ರಥದ ಅವಶ್ಯಕತೆಯೂ ಇದೆ. ನೀವು ಅನುಮತಿ ಕೊಟ್ಟರೆ ಅವುಗಳನ್ನು ಶ್ರೀಗಂಧ ಕೆತ್ತನೆ ಮಾಡುವ ಕುಶಲಕರ್ಮಿಗಳನ್ನು ಕರೆಸಿ ಮಾಡಿಸುತ್ತೇನೆ ಎಂದನು. ಮಂತ್ರಿಗಳೇ, ನೀವು ಮಾಡುವ ಕೆಲಸವೆಲ್ಲ ಒಳ್ಳೆಯದೇ ಆಗಿರುತ್ತದೆ ಎಂದು ರಾಜನು ಹೇಳಿದನು. ಕೂಡಲೇ ಮಂತ್ರಿಯು ಕೆತ್ತನೆ ಮಾಡಲು ಗಂಧದ ಮರಗಳ ತುಂಡುಗಳನ್ನು ತರಿಸಿ ದೇವಸ್ಥಾನಕ್ಕೆ, ಅರಮನೆಗೆ ಹಲವಾರು ಪೀಠೋಪಕರಣಗಳು ಮತ್ತು ವಿಗ್ರಹ ಕೆತ್ತನೆಗಳ ಕೆಲಸಗಳನ್ನು ಮಾಡಿಸಿದನು. ರಾಜನನ್ನು ಕರೆಸಿ ತೋರಿಸಿದ. ರಾಜನಿಗೂ ಸಂತೋಷವಾಯಿತು. ಕುಶಲಕರ್ಮಿಗಳು ವೇಷ ಮರೆಸಿಕೊಂಡು ಎಂದಿನಂತೆ ಸಂಚಾರಕ್ಕೆ ಹೊರಟರು. ಅದೇ ಜಾಗದಲ್ಲಿ ಆ ವ್ಯಕ್ತಿ ಕುಳಿತಿರುವುದನ್ನು ರಾಜ ನೋಡಿದನು. ಅವನ ಮುಖದಲ್ಲಿ ಸಂತೃಪ್ತಿ ಇತ್ತು. ಎಲ್ಲರೊಂದಿಗೆ ಆತ ನಗುತ್ತಾ ಮಾತನಾಡುತ್ತಿದ್ದ. ರಾಜನಿಗೂ ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯ ಮೂಡಿತು. ತಕ್ಷಣ ರಾಜ ಮಂತ್ರಿಗೆ, ಅಂದು ಇವನನ್ನು ನೋಡಿದಾಗ ಅಸಹನೆ ಮೂಡಿತು, ಇಂದು ಒಳ್ಳೆಯ ಅಭಿಪ್ರಾಯ ಮೂಡುತ್ತಿದೆ, ಹೀಗೇಕೆ ಎಂದ. ಅದಕ್ಕೆ ಉತ್ತರಿಸಿದ ಮಂತ್ರಿ, ಪ್ರಭುಗಳೇ, ಅವನು ಶ್ರೀಗಂಧದ ವ್ಯಾಪಾರಿ. ಆ ದಿನ ನೀವು ನೋಡಿದಾಗ ಅವನ ವ್ಯಾಪಾರ ನಷ್ಟದಲ್ಲಿತ್ತು. ಶ್ರೀಗಂಧವನ್ನು ಅವನ ಹತ್ತಿರ ಯಾರೂ ತೆಗೆದುಕೊಳ್ಳುತ್ತಿರಲಿಲ್ಲ. ಈ ಚಿಂತೆ ಅವನನ್ನು ಕಾಡಿತ್ತು. ಒಂದು ವೇಳೆ ರಾಜ ಏನಾದರೂ ಮರಣ ಹೊಂದಿದರೆ ಶವ ಸಂಸ್ಕಾರಕ್ಕೆ ತನ್ನಿಂದ ಶ್ರೀಗಂಧದ ಮರಗಳನ್ನು ಅರಮನೆಯ ಪರಿಚಾರಕರು ತೆಗೆದುಕೊಂಡು ಹೋಗುತ್ತಾರೆ. ಆಗ ಒಂದಷ್ಟು ಹಣ ಬರುತ್ತದೆ ಎಂದು ನಿಮ್ಮ ಬಗ್ಗೆ ಅವನಲ್ಲಿ ಕೆಟ್ಟ ಯೋಚನೆ ಬಂದಿತ್ತು. ಅವನ ಯೋಚನೆಗಳನ್ನು ನಿಮ್ಮ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರಲು ಕಾರಣವಾಯಿತು. ರಾಜ, ನೀವು ಹೇಳಿದ್ದು ನಿಜ. ಆದರೆ ಈ ದಿನ ಏಕೆ ಅವನ ಬಗ್ಗೆ ನನಗೆ ಒಳ್ಳೆ ಭಾವನೆ ಬಂದಿತ್ತು ಎಂದಾಗ ಮಂತ್ರಿಯು, ನಾವು ಒಳ್ಳೆಯ ಉದ್ದೇಶದಿಂದ ಇವನ ಬಳಿ ಶ್ರೀಗಂಧ ವ್ಯಾಪಾರ ಮಾಡಿದೆವು. ಈಗ ಅವನ ಪರಿಸ್ಥಿತಿ ಸುಧಾರಿಸಿದೆ. ಅವನ ಮನಸ್ಸಿನಲ್ಲೇ ನಮ್ಮ ರಾಜರು ಚೆನ್ನಾಗಿರಬೇಕು, ನೂರು ಕಾಲ ಬದುಕಬೇಕು ಎಂದು ಮನದಲ್ಲಿ ಹಾರೈಸಿದನು. ಅದರಿಂದ ನಿಮಗೂ ಅವನ ಬಗ್ಗೆ ದ್ವೇಷ ಭಾವನೆ ಇಲ್ಲವಾಯಿತು. ಮತ್ತೊಬ್ಬರ ಒಳ್ಳೆಯ ಮತ್ತು ಕೆಟ್ಟ ಆಲೋಚನೆಗಳು ಮಾತನಾಡದಿದ್ದರೂ ನಮ್ಮ ಮನಸ್ಸಿಗೆ ತಾಕುತ್ತದೆ. ಇದೇ ಇದರ ಗೂಢಾರ್ಥ ಎಂದ ಮಂತ್ರಿ. ಇಂತಹ ಅನುಭವಗಳು ನಿಮಗೂ ಆಗಿರಬಹುದು. ಮನಸ್ಸಿಗೆ ಸರಿ ಇಲ್ಲದ ವಿಷಯಗಳನ್ನ ಅಲ್ಲಿಗೆ ಬಿಟ್ಟು ಬಿಡಿ. ಅದನ್ನು ಹಠ ಹಿಡಿದು ಮಾಡುವ ಪ್ರಯತ್ನ ಬೇಡ. ನಮಗೆ ಗೊತ್ತಿಲ್ಲದ ಅನೇಕ ವಿಷಯಗಳು ಮನಸ್ಸಿಗೆ ನಿಲುಕುತ್ತವೆ. ಈ ಸೂಕ್ಷ್ಮತೆಗಳನ್ನು ಅನುಸರಿಸಿದಾಗ ಅನಗತ್ಯವಾಗಿ ಪೆಟ್ಟು ಬೀಳುವುದು ಕಡಿಮೆಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.